ಎಲ್ರಿಗೂ ನಮಸ್ತೆ ಸ್ನೇಹಿತರೆ, welcome to Aravind_Nayak_Ksp YouTube ಚಾನಲ್ಗೆ. ಹಿಂದಿನ ಅಧ್ಯಯನದಲ್ಲಿ ಜನರಲ್ ಸೈನ್ಸ್ನ ಟಾಪಿಕ್ನಲ್ಲಿ 45 ಪ್ರಮುಖ ಅಧ್ಯಯನಗಳ ಬಗ್ಗೆ ನಾವು ತಿಳ್ಕೊಂಡಿದ್ದೀವಿ. ಇವಾಗ ಬಂದುಬಿಟ್ಟು ವೈಜ್ಞಾನಿಕ ಅನ್ವೇಷಣೆಗಳ ಬಗ್ಗೆ ನಾವು ತಿಳ್ಕೊತ ಬರೋಣ. ಇದು KPSC ಮತ್ತು KA ಡಿಪಾರ್ಟ್ಮೆಂಟಲ್ಲಿ ಯೂಶ್ವಲಿ ವೈಜ್ಞಾನಿಕ ಅನ್ವೇಷಣೆಗಳ ಬಗ್ಗೆ ಯಾವಾಗಲೂ ಕೇಳ್ತಾನೆ ಬರ್ತಾರೆ. ಈವನ್ KSP ಡಿಪಾರ್ಟ್ಮೆಂಟಲ್ಲಿ ಮುಂಚೆ ಕೇಳ್ತಿದ್ರು. ಪದೇ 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 ರಿಪೀಟ್ ಆಗಿರುವಂತಹ ವೈಜ್ಞಾನಿಕ ಅನ್ವೇಷಣೆಗಳ ಬಗ್ಗೆ ನಾನು ನಿಮಗೆ ಇವತ್ತು ತಿಳಿಸ್ತಾ ಬಾರೋಮೀಟರನ್ನು ಒತ್ತಡವನ್ನು ಅಳಿಲಕ್ಕೆ ಬಳಸ್ತೀವಿ. ಸೊ ಬಾರೋಮೀಟರನ್ನು ಒಂದೊಂದು ಸತಿ ಏನು ಕೇಳ್ತಾನೆ ಅಂತಂದರೆ, ಅದನ್ನು ಆವಿಷ್ಕಾರ ಮಾಡಿದವರು ಯಾರು ಅಂಥೇಳಿ ಕೇಳ್ತಾನೆ. ಸೊ ಆ ಟೈಮಲ್ಲಿ ಇದನ್ನು ನೆನ್ಪಿಟ್ಕೊಳ್ಬೇಕಾದದ್ದು ವೆರಿ ಇಂಪಾರ್ಟೆಂಟ್ ಆಗಿರುತ್ತದೆ. ಸೊ ಬಾರೋಮೀಟರ್ ಕಂಡುಹಿಡ್ದವನು ಈ ಟಾರಿಸಲ್ಲಿ ಅವರು ಕಂಡುಹಿಡ್ದಿದ್ದಾರೆ. ಮತ್ತು ಕಂಪ್ಯೂಟರ್ ನಮಗೆಲ್ಲ ಗೊತ್ತಿರುವಂಥದ್ದು. ಕಂಪ್ಯೂಟರ್ ಕಂಡುಹಿಡಿದವ್ರು ಯಾರು? ಚಾರ್ಲ್ಸ್ ಬ್ಯಾಬೇಜ್ ಅವರು ಕಂಡುಹಿಡ್ದಿದ್ದಾರೆ. ಇದನ್ನು ಹೆಂಗೆ ನೆನ್ಪಿಟ್ಕೋಬೇಕು ಅಂತಂದರೆ, ಕಂಪ್ಯೂಟರು ಬಿಗ್ ಅನ್ವೇಷಣೆ ಆಗಿದೆ. ಸೊ ಆ ಟೈಮಲ್ಲಿ ಬಿಗ್ ಅನ್ವೇಷಣೆ ಮಾಡಿದವರೆಲ್ಲ ಬ್ರಿಟಿಷ್ದವರು. ಸೊ ಬ್ರಿಟಿಷ್ರವರು ಕಂಪ್ಯೂಟರನ್ನು ಅನ್ವೇಷಣೆ ಮಾಡಿದ್ದು ಆ ಟೈಮಿನಲ್ಲಿ ಬ್ರಿಟಿಷ್ ಅಂತಂದರೆ ಬ್ರಿಟನ್ ದೇಶದವರು ಅಂತ ಅರ್ಥ. ಸೊ ಇಲ್ಲಿ ಬಾರೋಮೀಟರನ್ನು ಕಂಡುಹಿಡಿದವರು ಕೂಡ ಈ ಟಾರಿಸಲ್ಲಿ ಇದನ್ನು ಇಟಲಿ, ಈ ಥರ ನೆನ್ಪಿಟ್ಕೊಳ್ಳಿ. ಈ ಟಾ ಟಾ ಬಂದಿರುವಂಥದ್ದಲ್ಲ. ಸೊ ಗುರ್ತಾಯ್ತಲ್ವ ಸ್ನೇಹಿತರೆ ಹೇಗೆ ನೆನ್ಪಿಟ್ಕೊಳ್ಳೋದಂತ? ಬಾರೋಮೀಟರನ್ನು ಈ ಟಾರಿಸಲ್ಲಿ ಕಂಡುಹಿಡಿದಿದ್ದು, ಟಾರಿಸಲ್ಲಿ ಇಟಲಿ, ಈ ಥರ. ಚಾರ್ಲ್ಸ್ ಬ್ಯಾಬೇಜು ಬ್ರಿಟನ್ ದೇಶದವರು, ದೊಡ್ಡ ಅನ್ವೇಷಣೆ ಆಗಿದ್ದಕ್ಕೆ ಬ್ರಿಟನ್ ದೇಶದವರು. ಆವಾಗ ಇಂಗ್ಲೀಷರು ಆಳ್ತಿದ್ರಲ್ಲ, ಈ ಥರ ನೆನ್ಪಿಟ್ಕೊಳ್ಳಿ, ಈಸಿಯಾಗಿ ನಿಮಗೆ ನೆನ್ಪಿಡುತ್ತೆ. ಡೀಸೆಲ್ ಎಂಜಿನ್ನ ರುಡೋಲ್ಫ್ ಡೀಸೆಲ್ರವರು ಕಂಡುಹಿಡಿದ್ರು. ಇಂಪಾರ್ಟೆಂಟ್ ಇರುವ ದೇಶಗಳನ್ನು ಮಾತ್ರ ನೆನ್ಪಿಟ್ಕೊಳ್ಳಿ, ಉಳ್ಕಿದೆಲ್ಲ ಅವಶ್ಯಕತೆ ಇಲ್ಲ. ಯಾವ ದೇಶ ಹೇಳ್ತೀನಿ ಅದನ್ನು ಮಾತ್ರ ನೆನ್ಪಿಟ್ಕೊಳ್ಳಿ, ಉಳ್ಕಿದೇನೂ ಅವಶ್ಯಕತೆ ಇಲ್ಲ. ಡೈನಮೈಟನ್ನು ಕಂಡುಹಿಡಿದಿದ್ದವರು ಅಲ್ಫ್ರೆಡ್ ನೋಬೆಲ್ ಅವರು. ಇದನ್ನು ಹೇಗೆ ನೆನ್ಪಿಟ್ಕೋಬೇಕು ಅಂದರೆ ಸ್ನೇಹಿತರೆ, ಡೈನಮೈಟು ನೋಬೆಲ್ರವರ, ಅಲ್ಫ್ರೆಡ್ ನೋಬೆಲ್ ಅವರ ಹೆಸರಿನಲ್ಲಿ ನೋಬೆಲ್ ಪ್ರೈಸನ್ನು ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. ಸೊ ಅದನ್ನು ಸ್ವೀಡನ್ ದೇಶದವರು ಕಂಡುಹಿಡಿದ್ರು. ಈ ಥರ ಸ್ವೀಡನ್ ದೇಶದವರಾದ ಅಲ್ಫ್ರೆಡ್ ನೋಬೆಲ್ರವರು ಕಂಡುಹಿಡಿದ್ರು ಅಂತ ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ಡೈನಮೋವನ್ನು ಮೈಕಲ್ ಫ್ಯಾರಡೆ ಕಂಡುಹಿಡಿದ್ರು. ವಿದ್ಯುತ್ ದೀಪ ಥಾಮಸ್ ಅಲ್ವಾ ಎಡಿಸನ್ರವರು ಕಂಡುಹಿಡಿದ್ರು. ಇವರು ಕೂಡ ಅಮೇರಿಕಾ ದೇಶದವರು. ಈ ಡೈನಮೋ ಮೈಕಲ್ ಫ್ಯಾರಡೆ ಇಂಗ್ಲೆಂಡ್ ದೇಶದವರು. ಇದು ಡೈನಮೋ ನೆನ್ಪಿಟ್ಕೊಳ್ಳಿ. Fountain pen Waterman, fountain pen Waterman. Machine ಗನ್ನನ್ನು Richard ಗ್ಯಾಟಲಿನ್ರವರು ಆವಿಷ್ಕಾರವನ್ನು ಮಾಡಿದ್ದಾರೆ.
ನೆಕ್ಸ್ಟ್ ಬಂದುಬಿಟ್ಟು ಮೈಕ್ರೋಫೋನ್ನ ಯಾರು ಆವಿಷ್ಕಾರ ಮಾಡಿದರು ಅಂದರೆ ಡೇವಿಡ್ ಹೈಕ್ಸ್ರವರು ಆವಿಷ್ಕಾರವನ್ನು ಮಾಡಿದ್ದಾರೆ. ಸೂಕ್ಷ್ಮದರ್ಶನವನ್ನು ಯಾರು ಆವಿಷ್ಕಾರ ಮಾಡಿದರು ಅಂತಂದರೆ ಲಿವನ್ ಹಾಕ್ ಅವರು ಆವಿಷ್ಕಾರವನ್ನು ಮಾಡಿದ್ದಾರೆ. ನೆಕ್ಸ್ಟ್ ಬಂದುಬಿಟ್ಟು ಮಾರ್ಕೋನಿ ಅವರು ರೇಡಿಯೋವನ್ನು ಕಂಡುಹಿಡಿದಿದ್ದಾರೆ. ರೆಫ್ರಿಜರೇಟರನ್ನು ಹ್ಯಾರಿಸನ್ ಮತ್ತು ಕ್ಯಾಟಲಿನ್. ಇದನ್ನು ಹೆಂಗೆ ನೆನ್ಪಿಟ್ಕೋತೀರಂದರೆ HK ಈ ಥರ ನೆನ್ಪಿಟ್ಕೊಳ್ಳಿ. H ಅಂದರೆ ಹ್ಯಾರಿಸನ್ನು, ಕ್ಯಾಟಲಿನ್ C ಬರುತ್ತೆ, ಅದನ್ನು K, HK ರೆಫ್ರಿಜರೇಟರನ್ನು ಹ್ಯಾರಿಸನ್ ಮತ್ತು ಕ್ಯಾಟಲಿನ್ ಅವರು ಕಂಡುಹಿಡಿದಿದ್ದಾರೆ. ಈ ಥರ ನೆನ್ಪಿಟ್ಕೊಳ್ಳಿ. ಟೆಲಿಫೋನನ್ನು ಕಂಡುಹಿಡಿದವರು, ಆವಿಷ್ಕಾರ ಮಾಡಿದವರು ಯಾರು ಅಂತಂದರೆ ಅಲೆಕ್ಸಾಂಡರ್ ಗ್ರಹಾಂ ಬೆಲ್ ಅವರು ಟೆಲಿಫೋನನ್ನು ಕಂಡುಹಿಡಿದಿದ್ದಾರೆ. ಇದು ಕೂಡ ವೆರಿ ಇಂಪಾರ್ಟೆಂಟು. ಅಮೆರಿಕ ದೇಶದವರು ಏನು ಮಾಡಿದರು? ಟೆಲಿಫೋನನ್ನು ಕಂಡುಹಿಡಿದ್ರು. ಸೊ ಇಲ್ಲಿ ಹೆಂಗೆ ಕೇಳ್ತಾರೆ ಅಂದರೆ ವೈಜ್ಞಾನಿಕ ಅನ್ವೇಷಣೆಗಳನ್ನು ಆವಿಷ್ಕಾರ ಮಾಡಿದವರು ಯಾರು ಅಂತ ಕೇಳೋದಿಲ್ಲ. ಆವಿಷ್ಕಾರ ಯಾರು ಮಾಡಿರ್ತಾರೋ ಅವರೇ ಅದರ ಪಿತಾಮಹ ಆಗಿರ್ತಾನೆ. ಈಗ ರೇಡಿಯೋದ ಪಿತಾಮಹ ಯಾರು, ಟೆಲಿಫೋನ್ನ ಪಿತಾಮಹ ಯಾರು, ಕಂಪ್ಯೂಟರ್ನ ಪಿತಾಮಹ ಯಾರು? ಚಾರ್ಲ್ಸ್ ಬ್ಯಾಬೇಜ್ ಅಂತಂದರೆ ಯಾರು ಆವಿಷ್ಕಾರ ಮಾಡಿರ್ತಾರೋ ಅವರೇ ಕೂಡ ಯಾರೋ ಆಗಿರ್ತಾರೆ. ಇಂಡೈರೆಕ್ಟ್ಲಿ ಕ್ವಶನ್ಸನ್ನು ಕೇಳ್ತಾನೆ. PCPSಲ್ಲಿ ಇದನ್ನು ಮ್ಯಾಚ್ the following ರೂಪದಲ್ಲಿ ಕ್ವಶನ್ಸ್ ಕೇಳ್ತಾನೆ ಇರ್ತಾನೆ. ಸೊ ಇಂಪಾರ್ಟೆಂಟ್ ಇರೋದನ್ನು ನಿಮ್ಗೆ ಹೇಳ್ತಾ ಬರ್ತಿದ್ದೀನಿ ಸ್ನೇಹಿತರೆ, ನೀವು ನೋಟ್ ಮಾಡ್ಕೊಳ್ಳಿ ಮತ್ತು ಒಂದು ಕಡೆ ಬರೆದಿಟ್ಕೊಳ್ಳಿ. ಎಲ್ಲರೂ ಚೆನ್ನಾಗಿ ಓದ್ತಿದ್ದೀರಿ ಅಂತ ಭಾವಿಸ್ತಾ, ಜಿಂಕೆ ಏನು ಮಾಡ್ತಾ ಇರುತ್ತಂತಂದರೆ ಯಾವಾಗೂ ಓಡ್ತಾನೇ ಇರುತ್ತೆ, ಓಡ್ತಾನೇ ಇರುತ್ತೆ. ಅದು ಯಾಕೆ ಓಡುತ್ತಂತಂದ್ರೆ ಕಸ್ತೂರಿ ಸುವಾಸನೆ ಅದಕ್ಕೆ ಬರ್ತಾ ಇರುತ್ತೆ. ಅದು ಎಲ್ಲಿ ಅಂತ ಹುಡುಕ್ತಾ ಓಡ್ತಿರುತ್ತೆ. ಸೊ ಆ ಕಸ್ತೂರಿ ಸುವಾಸನೆ ತನ್ನ ಹೊಕ್ಕಳಲ್ಲೇ ಇರುತ್ತೆ, ಆದರೆ ಜಿಂಕೆಗೆ ಪರಿಜ್ಞಾನನೇ ಇರಲ್ಲ. ಸೊ ನೀವು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ದೆ ನಿಮ್ಮ ಸ್ಟಡಿಯಲ್ಲಿ ನಿಮ್ಮ ಜೀವನದ ಸುವಾಸನೆ ಇದೆ ಅಂತ ನೆನಪಿಟ್ಕೊಂಡು ಫಸ್ಟು ಓದೋ ಕಡೆ ಫೋಕಸ್ ಮಾಡಿ. ನಿಮ್ಮ ಜೀವನದಲ್ಲಿ ಮುಂದೆ ಒಂದಿನ ನಿಮ್ಮ ಸ್ಥಿತಿ ಇವಾಗ ಹೇಗಿರುತ್ತೆ ಅಂತಂತ ಆಲೋಚನೆ ಮಾಡಿ, ಅದ್ರ ಬಗ್ಗೆ ಫೋಕಸ್ ಮಾಡಿ. ಮುಂದೆ ನಾನು ಒಂದು ಮನೆ ಕಟ್ಟಬೇಕು, ಒಂದು ಕಾರ್ ತೊಗೋಬೇಕು, ಲೈಫಲ್ಲಿ ಈ ಥರ ಹೋಪ್ಸನ್ನು ಇಟ್ಕೊಂಡು ಸುವಾಸನೆಯ ಅಂತಹ ಜೀವನವನ್ನು ಭರಿಸಲಿ ಅಂತ ಹೇಳ್ತಾ, ಏನಾದರೂ ನಿಮಗೆ ಸಮಸ್ಯೆ ಆದಲ್ಲಿ ಅಥವಾ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಏನಾದರೂ ಮಿಸ್ಟೇಕ್ ಹೇಳಿದರೆ ಕಮೆಂಟಲ್ಲಿ ಆನ್ಸರ್ ಮಾಡಿ, ಮತ್ತು ಏನಾದರೂ ಹೆಲ್ಪ್ ಬೇಕಿದ್ದರೆ ತಿಳಿಸಿ ಅಂತ ಹೇಳುತ್ತಾ Aravind_Nayak_Ksp YouTube ಚಾನಲ್ಗೆ ಧನ್ಯವಾದವನ್ನು ಹೇಳ್ತಿದ್ದೀನಿ.